ಒಂದೂರಲ್ಲಿ ಲಲಿತಾ ಅನ್ನುವ ಒಬ್ಳು ಮಹಿಳೆ ಇದ್ಲು. ಲಲಿತಾ ಹಾಲಿನ ವ್ಯಾಪಾರ ಮಾಡ್ತಾ ಇದ್ಲು. ಲಲಿತಾ ಹತ್ರ ಒಂದ್ ಹಸು ಇತ್ತು. ಆ ಹಸುವಿನ ಹೆಸರು ಲಕ್ಷ್ಮಿ. ಲಕ್ಷ್ಮಿ ಕೊಡುವ ಹಾಲನ್ನ ತಗೊಂಡು ಹೋಗಿ ಊರಲ್ಲಿರುವ ಎಲ್ಲರಿಗೂ ಮಾರಿ ಹಣ ಸಂಪಾದನೆ ಮಾಡಿ ಆ ಹಣದಲ್ಲಿ ತನ್ನ ಮಗ ರಾಜುವನ್ನು ಓದಿಸ್ತಿದ್ಲು. ಲಕ್ಷ್ಮಿ ಹಸು ಕೊಡುವ ಹಾಲಿನ ರುಚಿ ತುಂಬಾ ಚೆನ್ನಾಗಿರೋದ್ರಿಂದ ಊರಲ್ಲಿದ್ದ ಎಲ್ರೂ ಲಲಿತಾ ಹತ್ರನೇ ಹಾಲು ತಗೊಳ್ತಾ ಇದ್ರು. ಗಂಡನನ್ನು ಕಳ್ಕೊಂಡ ಲಲಿತಾ ಅವಳೇ ಕೆಲ್ಸ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ಲು. ಆದ್ರೆ ಲಲಿತಾಳ ಅತ್ತೆಯಾದ ಸುಜಾತಾಳಿಗೆ ಲಲಿತಾ ಹೊರಗಡೆ ಹೋಗಿ ಕೆಲ್ಸ ಮಾಡೋದ್ರಲ್ಲಿ ಸ್ವಲ್ಪನೂ ಇಷ್ಟ ಇಲ್ಲ. ಒಂದಿನ ಸುಜಾತ,
ಮನೆಯ ಹೆಣ್ಮಕ್ಳು ಯಾವಾಗ್ಲೂ ಮನೆಯಿಂದ ದಾಟಬಾರ್ದು. ಅದೇ ಹೆಣ್ಮಕ್ಳಿಗೆ ಗೌರವ, ಆ ಮನೆಗೂ ಗೌರವ. ನನ್ನ ಮಗ ತೀರ್ಕೊಂಡ್ಮೇಲೆ ನನ್ನ ಸೊಸೆ ಊರೆಲ್ಲ ಸುತ್ತಾಡ್ತಿದ್ದಾಳೆ. ನನ್ನ ಸೊಸೆ ಯಾವಾಗ್ಲೂ ಮನೆಯಲ್ಲೇ ಇರ್ತಾಳೆ. ಅದೇ ರೀತಿ ಎಲ್ಲ ಕೆಲ್ಸವನ್ನು ಅವಳೇ ಮಾಡ್ತಾಳೆ. ನನ್ನ ಮಗನ ಜೊತೆನೇ ಇರ್ತಾಳೆ ಹೊರತು ಮನೆಯಿಂದ ಹೊರಗಡೆ ಹೋಗೋದೇ ಇಲ್ಲ. ನೀನ್ ಕೂಡ ನಿನ್ನ ಸೊಸೆನ ಮನೆಯಿಂದ ಆಚೆಗೆ ಕಳಿಸ್ಬೇಡ. ಮನೆ ಕೆಲ್ಸನ ನಿನ್ ಸೊಸೆ ಕೈಯಿಂದ ಮಾಡ್ಸು.
ಹಾಗೆ ಪಕ್ಕದ ಮನೆ ಕಾಂತಮ್ಮ ಸುಜಾತ ಹತ್ರ ಲಲಿತಾನ ಹೊರಗಡೆ ಕಳಿಸ್ಬೇಡ ಅಂತ ಹೇಳಿದ್ಲು.
ಇಲ್ಲಿ ನೋಡು ಲಲಿತಾ, ನೀನು ಮನೆ ಮನೆ ತಿರುಗಿ ಹಾಲ್ ಮಾರೋದು ನನ್ಗೆ ಇಷ್ಟ ಇಲ್ಲ. ಸೊಸೆ ಅಂದ್ರೆ ಮನೆಯಲ್ಲೇ ಇರ್ಬೇಕು. ಏನು ಯಾವಾಗ ನೋಡಿದ್ರು ಊರೆಲ್ಲ ಸುತ್ತಾಡ್ಕೊಂಡ್ ಬರ್ತೀಯಾ? ನಾನೇನು ಕೆಟ್ಟ ಕೆಲ್ಸ ಮಾಡ್ತಾ ಇಲ್ಲ ಅತ್ತೆ. ನಾನು ಹೊರಗಡೆ ಹೋಗಿ ಹಾಲ್ನ ಮಾರ್ಕೊಂಡ್ ಬರ್ತಿದ್ದೀನಿ. ಹಾಗೆ ಮಾರದಿದ್ರೆ ನಮ್ ಜೀವನ ಹೇಗೆ ಸಾಗುತ್ತೆ ಹೇಳಿ? ನಿಮ್ಮ ಮಗ ಮಾತ್ರ ಜೀವಂತವಾಗಿದ್ರೆ ನಾನು ಕೂಡ ಬೇರೆ ಸೊಸೆಯಂದಿರಾಗೆ ಮನೆಯಲ್ಲೇ ಇರ್ತಾ ಇದ್ದೆ. ಆದ್ರೆ ಅವ್ರು ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ರು. ನಾನ್ ಕಷ್ಟಪಡದಿದ್ರೆ ನನ್ ಮಗನ ಹೇಗೆ ಓದ್ಸೋದು ಹೇಳಿ?
ಹಾಗೆ ಲಲಿತಾ ಸುಜಾತ ಹತ್ರ ಹೇಳಿದ್ಲು. ಆದ್ರೆ ಸುಜಾತ ಹೇಗಾದ್ರೂ ಲಲಿತಾನ ಮನೆಯಲ್ಲೇ ಕೂರೋ ತರ ಮಾಡ್ಬೇಕು ಅಂತ ಅಂದ್ಕೊಂಡ್ಲು. ಆದ್ರೆ ಲಲಿತಾ ಸುಜಾತ ಮಾತನ್ನ ಕೇಳಲೇ ಇಲ್ಲ. ಲಲಿತಾ ಲಕ್ಷ್ಮಿ ಹಸುವನ್ನ ತನ್ನ ಸ್ವಂತ ಮಗಳು ತರ ನೋಡ್ಕೊಳ್ತಿದ್ಲು.
ಏನ್ ಲಕ್ಷ್ಮಿ, ಇವತ್ ಯಾಕೋ ಒಂಥರ ಕೂತ್ಕೊಂಡಿದ್ದೀಯಾ? ನಿಮ್ಮ ಅತ್ತೆ ನನ್ನ ಬೈತಾ ಇದ್ರೆ ನನಗೆ ತುಂಬಾನೇ ದುಃಖ ಆಗ್ತಿದೆ. ನೀನು ಮನೆಯಲ್ಲಿ ಕೂತ್ಕೊಂಡ್ರೆ ಯಾರು ಸಂಪಾದನೆ ಮಾಡೋದು? ಅದನ್ನು ಇವರು ಆಲೋಚನೆ ಮಾಡದೆ ಯಾಕೆ ಹೀಗೆ ಮಾತಾಡ್ತಾ ಇದ್ದಾರೆ? ವಯಸ್ಸಾದವರು ಯಾವಾಗ್ಲೂ ಹೀಗೇನೆ, ಅವರು ಕಷ್ಟವನ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ನಾನು ಕೇವಲ ಸಂಪ್ರದಾಯವನ್ನು ಅನುಸರಿಸಿಕೊಂಡು ಮನೆಯಲ್ಲೇ ಇರಬೇಕು. ನೀನೇನು ದುಃಖ ಪಡ್ಬೇಡ. ನಿನಗೆ ಯಾವಾಗ್ಲೂ ಒಳ್ಳೇದೇ ಆಗ್ಬೇಕು ಅಂತ ನಾನು ದೇವರಲ್ಲಿ ಬೇಡಿಕೊಳ್ತೀನಿ. ನಾನು ಪೂಜೆ ಮಾಡುವ ಶ್ರೀಕೃಷ್ಣ ನಿನಗೆ ಯಾವಾಗ್ಲೂ ಒಳ್ಳೇದನ್ನೇ ಮಾಡ್ತಾರೆ. ನನಗೆ ನೀನೇ ದೇವತೆ ಲಕ್ಷ್ಮಿ. ನಿನ್ನಿಂದಾನೇ ನಾನು ಇವತ್ತು ಹಣವನ್ನು ಸಂಪಾದನೆ ಮಾಡ್ತಾ ಇದ್ದೀನಿ. ನನ್ನ ಗಂಡ ತೀರ್ಕೊಂಡ್ರೂ ಕೂಡ ನಾನು ನನ್ನ ಕೈಯಾರೆ ಸಂಪಾದನೆ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನೀನೇ. ಅದಕ್ಕೆ ನಿನಗೆ ಧನ್ಯವಾದ ಹೇಳೋದಾದ್ರೆ ನಾನ್ ನಿನ್ನ ಯಾವಾಗ್ಲೂ ಚೆನ್ನಾಗಿ ನೋಡ್ಕೋಬೇಕು. ಅದರಲ್ಲೂ ನೀನು ಗರ್ಭಿಣಿ, ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀನೋ ನನಗೆ ಅಷ್ಟು ಸಂತೋಷವಾಗುತ್ತೆ.
ಹಾಗೆ ಲಲಿತಾ ಲಕ್ಷ್ಮಿನ ತುಂಬಾನೇ ಹೊಗಳಿದ್ಲು. ಲಕ್ಷ್ಮಿ ಕೂಡ ಅದನ್ ಕೇಳಿ ತುಂಬಾ ಸಂತೋಷಪಟ್ಲು. ಲಕ್ಷ್ಮಿ ಯಾವಾಗ್ಲೂ ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಹೇಳ್ಕೊಂಡು ಪ್ರತಿದಿನ ಆ ಶ್ರೀಕೃಷ್ಣನ ನೆನಪಿನಲ್ಲೇ ಬಾಳ್ತಾ ಇತ್ತು. ಹೀಗಿರುವಾಗ ಒಂದಿನ ಲಲಿತಾ ಲಕ್ಷ್ಮಿಗೆ ಇಷ್ಟವಾದ ಕೃಷ್ಣರ ವಿಗ್ರಹವನ್ನ ದನದ ಕೊಟ್ಟಿಗೆಗೆ ತಗೊಂಡ್ ಬಂದ್ಲು.
ನೀನು ನನಗೋಸ್ಕರನೇ ಇಲ್ಲಿ ಶ್ರೀಕೃಷ್ಣ ವಿಗ್ರಹವನ್ನು ಇಟ್ಟಿದ್ದೀಯಾ ಅಲ್ವಾ ಲಲಿತಾ? ಹೌದು ಲಕ್ಷ್ಮಿ, ನಿನಗೆ ಶ್ರೀಕೃಷ್ಣ ಅಂದ್ರೆ ತುಂಬಾ ಇಷ್ಟ ತಾನೇ? ಅದಕ್ಕೇನೆ ಇಲ್ಲಿ ಈ ವಿಗ್ರಹವನ್ನು ಇಟ್ಟಿದ್ದೀನಿ. ಇವಾಗ ನೀನು ಯಾವಾಗ್ಲೂ ನಿನ್ನ ಕೃಷ್ಣನನ್ನು ನೋಡ್ಕೊಂಡೇ ಇರ್ಬೋದು. ನೀನು ಯಾವಾಗಲೂ ಈ ಕೃಷ್ಣನನ್ನು ನೋಡ್ಕೊಂಡು ಇದ್ರೆ ನಿನ್ನ ಹೊಟ್ಟೆಯಲ್ಲಿರುವ ಮಗುಗೆ ಕೂಡ ಶ್ರೀಕೃಷ್ಣನ ಮೇಲೆ ಭಕ್ತಿ ಬರುತ್ತೆ.
ಹಾಗೆ ಗರ್ಭಿಣಿಯಾದ ಲಕ್ಷ್ಮಿ ಯಾವಾಗ್ಲೂ ಶ್ರೀಕೃಷ್ಣನನ್ನು ನೋಡ್ಕೊಂಡು ದಿನಗಳನ್ನ ಕಳೀತಾ ಇತ್ತು.
ಆ ವಿಗ್ರಹನ ಯಾಕೆ ತಂದಿದ್ದು? ಅದಕ್ಕೋಸ್ಕರ ನೀನು ತುಂಬಾ ಹಣವನ್ನು ಖರ್ಚು ಮಾಡಿದ್ದೀಯಾ? ದೇವರಿಗೆ ಖರ್ಚು ಮಾಡೋದು ಅಂದ್ರೆ ಏನತ್ತೆ? ಲಕ್ಷ್ಮಿಗೆ ಶ್ರೀಕೃಷ್ಣ ಅಂದ್ರೆ ತುಂಬಾ ಇಷ್ಟ. ಲಕ್ಷ್ಮಿ ಸಂತೋಷವಾಗಿದ್ರೆ ನಾವು ಕೂಡ ಸಂತೋಷವಾಗಿರ್ತೀವಿ. ಅಷ್ಟೇ ಅಲ್ಲ, ಹುಟ್ಟುವ ಮಗು ಕೂಡ ತುಂಬಾ ಆರೋಗ್ಯವಾಗಿರುತ್ತೆ.
ಹಾಗೆ ಹೇಳಿ ಲಲಿತಾ ಅಲ್ಲಿಂದ ಹೋದ್ಲು. ಸುಜಾತಾಳಿಗೆ ತುಂಬಾನು ಕೋಪ ಬಂತು.
ನನಗೆ ಈ ಲಲಿತಾ ಹೊರಗಡೆ ಹೋಗಿ ಕೆಲಸ ಮಾಡೋದೇ ಇಷ್ಟ ಇಲ್ಲ. ಅದರಲ್ಲಿ ಸಂಪಾದನೆ ಮಾಡಿದ ಹಣವನ್ನು ಈ ಲಕ್ಷ್ಮಿಗೆ ಖರ್ಚು ಮಾಡ್ತಾಳೆ. ಅದಕ್ಕೆ ಅಂತ ಈ ಹಸುನ ತೆಗೆದು ತಲೆ ಮೇಲೆ ಇಟ್ಕೊಳಕ್ಕಾಗುತ್ತಾ? ಈ ಹಸುಗೆ ಏನಾದ್ರೂ ಒಂದು ಮಾಡ್ಲೇಬೇಕು. ಆವಾಗ ಈ ಲಲಿತಾ ಹೇಗೆ ವ್ಯಾಪಾರ ಮಾಡ್ತಾಳೆ ಅಂತ ನಾನ್ ನೋಡ್ತೀನಿ.
ಹಾಗೆ ಸುಜಾತ ಗೋಶಾಲೆಯಲ್ಲಿರುವ ಲಕ್ಷ್ಮಿಗೆ ತೊಂದರೆ ಕೊಡ್ಬೇಕು ಅಂತ ಅನ್ಕೊಂಡ್ಲು. ಸುಜಾತಾಳ ಗೆಳತಿಯಾದ ಕಾಂತಮ್ಮನು ಆ ಕೆಲ್ಸಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ಲು.
ಇಲ್ಲಿ ನೋಡು ಕಾಂತಮ್ಮ, ನನಗೆ ಈ ಹಸುನ ಇಲ್ಲಿಂದ ಹೊರಗಡೆ ಕಳ್ಸಕ್ಕೆ ನೀನ್ ನನ್ಗೆ ಸಹಾಯ ಮಾಡಿದ್ರೆ ನಾನ್ ನಿನ್ಗೆ ಹಣನ ಕೊಡ್ತೀನಿ. ಇಂಥ ಕೆಲ್ಸ ಅಂದ್ರೆ ನನಗೆ ತುಂಬಾ ಇಷ್ಟ. ನಾನು ಖಂಡಿತವಾಗಿ ನಿನ್ಗೆ ಸಹಾಯ ಮಾಡ್ತೀನಿ.
ಒಂದಿನ ಲಲಿತಾ ಬೆಳಿಗ್ಗೆನೆ ಎದ್ದು ಅಡವಿಗೆ ಹೋಗಿ ಅಲ್ಲಿಂದ ಹುಲ್ಲುಗಳನ್ನ ಕತ್ತರಿಸಿ ಅದನ್ನ ತಗೊಂಡು ಮನೆಗ್ ಬಂದ್ಲು. ಆಮೇಲೆ ಅವಳು ಕುಡಿಯೋಕೆ ನೀರನ್ನು ಆಹಾರನೂ ಲಕ್ಷ್ಮಿಗೆ ಕೊಟ್ಲು.
ಇಲ್ಲಿ ನೋಡು ಲಲಿತಾ, ನಮ್ಮ ಊರಿನ ಮುಖ್ಯಸ್ಥರಾದ ರಾಮಯ್ಯ ನಿನ್ನ ಬರಕೇಳಿದಾರೆ. ಏನೋ ಮುಖ್ಯವಾದ ವಿಷಯ ಮಾತಾಡ್ಬೇಕಂತೆ, ಹೋಗಿ ಬೇಗ ಬಾ.
ಹಾಗೆ ಸುಜಾತ ಹೇಳಿದ್ರಿಂದ ಲಲಿತಾ ಆ ಊರಿನ ಮುಖ್ಯಸ್ಥರನ್ನು ನೋಡೋದಕ್ಕೋಸ್ಕರ ಹೋದ್ಲು. ಆವಾಗ ಸುಜಾತ ಲಕ್ಷ್ಮಿ ತಿಂತಾ ಇದ್ದ ಆ ಹುಲ್ಲನ್ನ ಅಲ್ಲಿಂದ ಎತ್ತಿ ದೂರ ಬಿಸಾಕಿದ್ಲು.
ಅರೆ, ಯಾಕೆ ನಾನು ತಿಂತಾ ಇದ್ದ ಹುಲ್ಲನ್ನು ನನ್ನ ಬಾಯಿಂದ ಕಿತ್ತಾಕಿದ್ರಿ? ಅಷ್ಟು ದೂರ ಯಾಕೆ ಎಸೆದ್ರಿ? ಏನು ನಿನ್ಗೆ ಹುಲ್ ತಿನ್ನದಿದ್ರೆ ಆಗಲ್ವಾ? ಒಂದಿನ ಹುಲ್ ತಿನ್ನದಿದ್ರೆ ನಿನಗೆ ಏನೂ ಆಗಲ್ಲ. ನಿನ್ ಜೊತೆಯಿಂದ ಹುಲ್ಲನ್ನು ತೆಗೆದು ಬಿಸಾಕ್ದೆ ಅಂತೇಳಿ ನನ್ನ ಸೊಸೆ ಜೊತೆ ಹೇಳಿದ್ರೆ ನಾನ್ ನಿನ್ನ ಸುಮ್ಮನೆ ಬಿಡಲ್ಲ.
ಹಾಗೆ ಸುಜಾತ ಆ ದಿನ ಲಕ್ಷ್ಮಿ ಹಸುವಿಗೆ ಆಹಾರ ಇಲ್ದೇ ಇರುವ ಹಾಗೆ ಮಾಡಿದ್ಲು. ಆದ್ರೆ ಪಾಪ ಲಕ್ಷ್ಮಿ ಆ ವಿಷಯನ ಲಲಿತಾ ಹತ್ರ ಹೇಳಲೇ ಇಲ್ಲ. ಹೀಗಿರುವಾಗ ಮರುದಿನ ಲಲಿತಾ ಹಸುವಿಗೋಸ್ಕರ ಗಂಜಿನ ಮಾಡಿಟ್ಟಿದ್ಲು. ಆಮೇಲೆ ಅವಳ ಪಾಡಿಗೆ ಅವಳ ಕೆಲ್ಸ ಮಾಡೋದಕ್ಕೋಸ್ಕರ ಹೋದ್ಲು.
ಆ ಹಸು ಗಂಜಿನ ಕುಡಿತಾ ಇದೆ. ಇವಾಗ ನೋಡಿ ಆ ಲಕ್ಷ್ಮಿ ಹಸುನ ಏನ್ ಮಾಡ್ತೀನಿ ಅಂತ.
ಹಾಗೆ ಹೇಳಿ ಕಾಂತಮ್ಮ ಹಸುವಿನ ಹತ್ರ ಹೋಗಿ ಅಲ್ಲಿರುವ ಗಂಜಿ ನೀರಲ್ಲಿ ಖಾರದ ಹುಡಿನ ಮಿಕ್ಸ್ ಮಾಡಿದ್ಲು. ಆದ್ರೆ ಈ ವಿಷಯ ಗೊತ್ತಿಲ್ಲದೆ ಲಕ್ಷ್ಮಿ ಹಸು ಎದ್ದು ಆ ನೀರನ್ನ ಕುಡ್ದಾಗ ಪಾಪ ಖಾರ ತಡ್ಕೊಳಕ್ಕಾಗದೆ ಕಿಚ್ಚಾಡ್ತಾ ಇತ್ತು.
ಅಯ್ಯೋ ಅಮ್ಮ, ಖಾರ ಆಗ್ತಾ ಇದೆ. ಇವಾಗ ಲಲಿತಾ ಕೂಡ ಮನೆಯಲ್ಲಿಲ್ಲ. ಯಾರಾದ್ರೂ ನನಗೆ ಸ್ವಲ್ಪ ಕುಡಿಯಕ್ಕೆ ನೀರ್ ಕೊಡಿ. ಏನೇ ಭಿಕ್ಷೆ ಕೇಳ್ತಾ ಇದ್ದೀಯಾ? ಏನಾಯ್ತು? ನಾನು ಕುಡಿಯುವಂತ ಗಂಜಲ್ಲಿ ಯಾರೋ ಖಾರನ ಬೆರೆಸಿದ್ದಾರೆ. ನನ್ನ ಖಾರ ನೆತ್ತಿಗೇರಿದೆ. ಯಾರಾದ್ರೂ ನನಗೆ ಸ್ವಲ್ಪ ನೀರ್ ಕೊಡಿ. ನೀರು ಇಲ್ಲ, ಏನೂ ಇಲ್ಲ, ಮೊದ್ಲು ಇಲ್ಲಿಂದ ತೊಲಗು.
ಹಾಗಂತ ಸುಜಾತ ಲಕ್ಷ್ಮಿಗೆ ಸ್ವಲ್ಪನೂ ಸಹಾಯ ಮಾಡ್ಲೇ ಇಲ್ಲ. ಪಾಪ ಲಕ್ಷ್ಮಿ ಖಾರ ತಡ್ಕೊಳಕ್ಕಾಗದೆ ತುಂಬಾನೇ ಒದ್ದಾಡ್ತಾ ಇತ್ತು. ಕೂಗಿ ಕೂಗಿ ತುಂಬಾನೇ ಸುಸ್ತಾಗಿ ಆಮೇಲೆ ಲಕ್ಷ್ಮಿ ಮಲ್ಗಿ ನಿದ್ದೆ ಮಾಡ್ತಾ ಇತ್ತು. ಸ್ವಲ್ಪ ಸಮಯದಲ್ಲಿ ವ್ಯಾಪಾರ ಮುಗಿಸ್ಕೊಂಡು ಲಲಿತಾ ಮನೆಗ್ ಬಂದ್ಲು.
ಏನಿದು, ಯಾವಾಗ್ಲೂ ಇಲ್ದೆ ಇವತ್ತು ಲಕ್ಷ್ಮಿ ನಿದ್ರೆ ಮಾಡ್ತಾ ಇದ್ದಾಳೆ? ಪಾಪ, ತುಂಬಾ ಸುಸ್ತಾಗಿರ್ಬೋದು. ನಾನವಳನ್ನ ನಿದ್ರೆಯಿಂದ ಎಬ್ಬಿಸಲ್ಲ. ಇವಾಗ ಹಾಗೇನೆ ನಿದ್ರೆ ಮಾಡ್ಲಿ, ನಾಳೆ ಬೆಳಿಗ್ಗೆ ಎಬ್ಸಿ ಮಾತಾಡ್ತೀನಿ.
ಹಾಗೆ ಲಲಿತಾ ಲಕ್ಷ್ಮಿನ ನೋಡದೆ ಅಲ್ಲಿಂದ ಮನೆಯೊಳಗಡೆ ಹೋದ್ಲು. ಮರುದಿನ ಬೆಳಗ್ಗೆ ಲಲಿತಾ ಎದ್ದು ಬಂದಾಗ ಲಕ್ಷ್ಮಿ ತುಂಬಾ ಸುಸ್ತಾಗಿರೋದನ್ನ ನೋಡಿದ್ಲು.
ಏನ್ ಲಕ್ಷ್ಮಿ, ತುಂಬಾ ದುಃಖ ಪಡ್ತಾ ಇದ್ದೀಯಾ? ಏನಾಯ್ತು?
ಹಾಗಂತ ಲಲಿತಾ ಲಕ್ಷ್ಮಿ ಹತ್ರ ಕೇಳ್ದಾಗ ಲಕ್ಷ್ಮಿ ಅದ್ರ ಮನಸ್ಸೊಳಗಡೆ,
ಸುಜಾತನವರು ನನ್ ಜೊತೆ ನಡ್ಕೊಂಡಿರುವ ರೀತಿ ಲಲಿತಾ ಜೊತೆ ಹೇಳ್ಬಾರ್ದು. ಹಾಗೆ ಹೇಳಿದ್ರೆ ಲಲಿತನಿಗೂ ಸುಜಾತನ ನಡುವೆ ಜಗಳ ಬರುತ್ತೆ. ಅವರ ನಡುವೆ ಬರುವ ಜಗಳಕ್ಕೆ ನಾನು ಕಾರಣವಾಗ್ಬಾರ್ದು. ಏನು ಲಕ್ಷ್ಮಿ, ನಾನು ಮಾತಾಡ್ತಾ ಇದ್ದೀನಿ, ನೀನೇನೋ ಆಲೋಚನೆ ಮಾಡ್ತಿದ್ದೀಯಾ? ಏನೂ ಇಲ್ಲ ಲಲಿತಾ, ತುಂಬಾ ಸುಸ್ತಾಗ್ತಾ ಇದೆ. ಬಿಸಿಲು ಕಾಲ ಅಲ್ವಾ, ತುಂಬಾನೇ ದಾಹ ಆಗ್ತಿದೆ. ನನಗೆ ಕುಡಿಯಕ್ಕೆ ಸ್ವಲ್ಪ ನೀರ್ ಕೊಡ್ತೀಯಾ?
ಹಾಗೆ ಲಕ್ಷ್ಮಿ ಹಸು ಲಲಿತಾ ಕೊಟ್ಟ ನೀರನ್ನ ಕುಡ್ದು ಆಮೇಲೆ ಪುನಃ ಮಲ್ಗಿ ನಿದ್ದೆ ಮಾಡಿತು.
ಏನ್ ಮಾಡಿದ್ರೂ ಈ ಲಕ್ಷ್ಮಿ ಹಸು ಇಲ್ಲಿಂದ ಹೋಗ್ತಾ ಇಲ್ಲ. ಹೇಗಾದ್ರೂ ಮಾಡಿ ಈ ಹಸುನ ಹೊರಗೆ ಕಳಿಸ್ಬೇಕು. ಆವಾಗ್ಲೇ ನನ್ನ ಸೊಸೆ ಏನು ವ್ಯಾಪಾರ ಮಾಡದೆ ಮನೆಯಲ್ಲೇ ಕೂರ್ತಾಳೆ.
ಹಾಗೆ ಸುಜಾತ ತನ್ನ ಮೊಮ್ಮಗನಾದ ರಾಜು ಹತ್ರ ಹೋದ್ಲು.
ಇಲ್ಲಿ ನೋಡು ರಾಜು, ನಾನು ಹೇಳಿದ ಕೆಲಸ ಮಾಡಿದ್ರೆ ನಿನಗೆ ಕೈ ತುಂಬಾ ಹಣ ಕೊಡ್ತೀನಿ. ಆ ಹಣದಲ್ಲಿ ನೀನು ತುಂಬಾ ಮಿಠಾಯಿನ ತಗೋಬೋದು.
ಏನಜ್ಜಿ ಅದು?
ಇಲ್ಲಿ ನೋಡು, ಈ ಪಟಾಕಿನ ತೆಗೆದುಕೊಂಡು ಹೋಗಿ ಆ ಹಸುವಿನ ಬಾಲದಲ್ಲಿ ಕಟ್ಟು. ಹೀಗೆ ಹಸು ಒದ್ದಾಡ್ಬೇಕು.
ಹಾಗೆ ಸುಜಾತ ಮಾತನ್ನು ಕೇಳಿ ರಾಜು ಪಟಾಕಿನ ತಗೊಂಡು ಹೋಗಿ ಲಕ್ಷ್ಮಿ ಹಸುವಿನ ಬಾಲಕ್ಕೆ ಕಟ್ಟಿ ಆಮೇಲೆ ಅದಕ್ಕೆ ಬೆಂಕಿ ಇಟ್ಟ. ಬೆಂಕಿ ಮೆಲ್ಲೆ ಮೆಲ್ಲೆ ಬಾಲದ ಹತ್ರ ಬರ್ತಾ ಇತ್ತು.
ಕೃಷ್ಣಯ್ಯ, ನನ್ನನ್ನು ಕಾಪಾಡು. ನಾನು ಗರ್ಭವತಿ. ನನ್ನ ಮಗುಗೆ ಯಾವ ಕಷ್ಟ ಬಾರದ ಹಾಗೆ ಕಾಪಾಡಪ್ಪ, ನನ್ನನ್ನು ರಕ್ಷಿಸು, ಕಾಪಾಡಪ್ಪ.
ಹಾಗೆ ಲಕ್ಷ್ಮಿ ಹಸು ಮನಸಾರೆ ಬೇಡ್ಕೊಂಡಾಗ ತಕ್ಷಣ ಅದರ ಮುಂದೆ ಶ್ರೀಕೃಷ್ಣ ಪ್ರತ್ಯಕ್ಷವಾದ. ಶ್ರೀಕೃಷ್ಣ ಲಕ್ಷ್ಮಿ ಹಸುವನ್ನು ಮುಟ್ಟಿದ ತಕ್ಷಣ ಆ ಪಟಾಕಿ ಕೆಳಗಡೆ ಬಿದ್ದೋಯ್ತು. ಅದಕ್ಕೆ ಅಂಟಿಸಿದ್ದ ಆ ಬೆಂಕಿ ಕೂಡ ಆರ್ಹೋಯ್ತು.
ಏನಪ್ಪ ನೀನು ಮಾಡಿರುವ ಕೆಲಸ? ಮೂಕ ಪ್ರಾಣಿ ಜೊತೆ ಈ ರೀತಿ ಆಟ ಆಡಬಾರ್ದು ತಾನೆ? ನೀನು ಮೂಕ ಜೀವಿಯನ್ನು ಹೀಗೆ ಹಿಂಸೆ ಮಾಡ್ತಾ ಇದ್ರೆ ನಾನು ಮಾತ್ರ ನಿನಗೆ ಹೇಗೆ ಒಳ್ಳೇದು ಮಾಡ್ತೀನಿ? ನನ್ನನ್ನು ಕ್ಷಮಿಸಿ ಸ್ವಾಮಿ, ನಮ್ಮ ಅಜ್ಜಿ ಹೀಗೆ ಮಾಡ್ಲಿಕ್ಕೆ ಹೇಳಿದ್ದು.
ಆ ಸಮಯದಲ್ಲಿ ಲಲಿತಾನು ಅಲ್ಲಿಗೆ ಬಂದ್ಲು. ಅಲ್ಲೇ ಇದು ನೋಡ್ತಾ ಇದ್ದ ಸುಜಾತಾನು ಬಂದ್ಲು.
ಯಾವ ಮಹಿಳೆ ಕೂಡ ತನ್ನ ಸ್ವಂತ ಕಾಲ ಮೇಲೆ ನಿಂತು ಕೆಲಸ ಮಾಡುವುದನ್ನು ತಪ್ಪು ಅಂತ ಹೇಳಬಾರದು, ಅಂಥವರನ್ನು ಸಂದೇಹ ಪಡಬಾರದು. ಈ ಮೂಕ ಪ್ರಾಣಿಗೆ ಯಾವಾಗಲೂ ಹಿಂಸೆ ಕೊಡಬಾರದು. ಅದರಲ್ಲೂ ಈ ಹಸು ಅಂದ್ರೆ ನನಗೆ ತುಂಬಾನೇ ಇಷ್ಟ. ಯಾರು ಇದನ್ನು ಪ್ರೀತಿಯಿಂದ ನೋಡ್ಕೊಳ್ತಾರೋ ಅವರು ನನ್ನ ಆಶೀರ್ವಾದವನ್ನು ಪಡಿತಾರೆ. ಇನ್ಮುಂದೆ ಯಾವಾಗಲೂ ಈ ಲಕ್ಷ್ಮಿ ಹಸುವನ್ನು ಹಿಂಸೆ ಮಾಡಬೇಡಿ.
ಹಾಗೆ ಹೇಳಿ ಶ್ರೀಕೃಷ್ಣ ಅಲ್ಲಿಂದ ಮಾಯವಾದ. ಆವಾಗ ಸುಜಾತಾಳಿಗೆ ಸ್ವಲ್ಪ ಬುದ್ಧಿ ಬಂತು. ಆ ದಿನದಿಂದ ಸುಜಾತಾನು ಲಕ್ಷ್ಮಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಕೆಲವು ದಿನಗಳ ನಂತರ ಲಕ್ಷ್ಮಿಗೆ ಒಂದು ಕರು ಹುಟ್ಟಿತು. ಹಾಗೆ ಆ ಕುಟುಂಬನೇ ತುಂಬಾ ಸಂತೋಷವಾಗಿತ್ತು.